ಮೆಸ್ಕಾಂನ ಅಧ್ಯಕ್ಷನಾಗಿ ಮೊನ್ನೆ ಒಂದನೇ ತಾರೀಕಿಗೆ ಅಕ್ಟೋಬರ್ ನಾನು ಚಾರ್ಜ್ ತಗೊಂಡಿದ್ದೇನೆ. ಹೊಸ ಡಿಪಾರ್ಟ್ಮೆಂಟ್ ನಮಗೆ ಹೊಸ್ತು, ಡಿಪಾರ್ಟ್ಮೆಂಟ್ ಹೊಸ್ತಲ್ಲ. ಮೆಸ್ಕಾಂನಲ್ಲಿ ನಮಗೆ ಇರುವ ಇರುವಂಥದ್ದು ಸರ್ಕಾರದಿಂದ ಯಾವುದೇ ಅನುದಾನ ನಮಗೆ ಮೆಸ್ಕಾಮಿಗೆ ಅವರು ಕೊಡುವುದಿಲ್ಲ. ನಮಗೆ ನಮ್ಮದೇ ರೆವಿನ್ಯೂ, ನಮ್ಮದೇ ಖರ್ಚು, ನಮ್ಮದೇ ಅಭಿವೃದ್ಧಿ. ಆ ರೆವಿನ್ಯೂ ಮೊಬಿಲೈಸೇಷನ್ ಆಗಬೇಕು, ಅದರಲ್ಲಿ ಸೋರಿಕೆಗಳೇನಿದ್ದರೆ ಅದು ನಿಲ್ಲಬೇಕು. ಏರಿಯರ್ಸ್ ಕಲೆಕ್ಷನನ್ನು ಮಾಡಬೇಕು. ಏರಿಯರ್ಸ್ ತುಂಬ ಏರಿಯರ್ಸ್ ಇದ್ದಾವೆ, ಆ ಏರಿಯರ್ಸ್ಗಳ ಕಲೆಕ್ಷನ್ ಆಗಬೇಕು. ಅದರಲ್ಲಿ ಸರ್ಕಾರದಿಂದ ನಮಗೆ ಕೆಲವು ಬರುವಂಥ ದುಡ್ಡು, ಅದು ಅನುದಾನ ಅಲ್ಲ, ಈ ಪಂಚಾಯತ್ಗಳದ್ದು ದಾರಿ ದೀಪಗಳು, ವಾಟರ್ ಸಪ್ಲೈ, ಇಂತಹ ಕೆಲವು ಬಿಲ್ಗಳು ಸರ್ಕಾರದಿಂದ ಬರುವಂಥದ್ದು, ಅದೆಲ್ಲ ನಮಗೆ ಸ್ವಲ್ಪ ಒಂದು ಐನೂರು ಆರುನೂರು ಕೋಟಿ ಇದೆ. ಅಷ್ಟೊಂದು ಬಂದರೆ ಅದರ ಬಗ್ಗೆ ನಾವು ಸ್ವಲ್ಪ ಮುತುವರ್ಜಿಯನ್ನು ವಹಿಸಬೇಕಾಗ್ತದೆ. ಆ ಎಲ್ಲ ಕೆಲಸಗಳು ಇವತ್ತು ನಮಗೆ ಆಗಬೇಕಾಗಿದೆ. ಅನ್ಆಥರೈಸ್ಡ್ ಅನ್ಆಥರೈಸ್ಡ್ ಕನೆಕ್ಷನ್ಸ್ ಇದ್ದಾವೆ, ಅದರಲ್ಲಿ ರೆವಿನ್ಯೂ ಲಾಸ್ ಆಗುವಂಥದ್ದು, ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸ ಇದೆ. ಅಲ್ಲಿ ರೆವಿನ್ಯೂ ಲಾಸ್ ಏನಾಗ್ತದೆ ಅನ್ನುವಂಥದ್ದು. ಟ್ರಾನ್ಸ್ಮಿಷನ್ ಲಾಸ್ ನಮಗೆ ಜಾಸ್ತಿ ಇಲ್ಲ. Transmission loss eight percent lowest in Karnataka MESCOM ಇದೆ. ಮತ್ತು ಮೆಸ್ಕಾಂನ ರೆವಿನ್ಯೂ ಕೂಡ ನಮಗೆ ಕರ್ನಾಟಕದಲ್ಲಿ ರೆವಿನ್ಯೂ ಬೆಂಗಳೂರು ಬೆಸ್ಕಾಂ ಬಿಟ್ಟರೆ ನಮ್ಮದೇ ರೆವಿನ್ಯೂ. ಆದರೆ ನಮ್ಮ ಐದರಲ್ಲಿ ಲಾಭದಲ್ಲಿ ಇರುವಂಥ ಕಂಪನಿ ಮೆಸ್ಕಾಂ ಮಾತ್ರ. ಯಾವ ಕಂಪನಿ ಕೂಡ ಲಾಭದಲ್ಲಿಲ್ಲ, ನಡೀತದೆ. ಆದರೆ ಮೆಸ್ಕಾಂ ಲಾಭದಲ್ಲಿದೆ. ಆದರೂ ರೆವಿನ್ಯೂ ಲಾಸ್ ಆಗುವಂಥದ್ದು, ಅನ್ಅಥರೈಸ್ಡ್ ಕನೆಕ್ಷನ್ಸ್, ಇದರ ಬಗ್ಗೆ ಎಲ್ಲ ನಾವು ಹೆಚ್ಚು ಗಮನವನ್ನು ಕೊಡಬೇಕಾಗಿದೆ. ಮತ್ತು ಜನರಿಗೆ ಸ್ವಲ್ಪ ಹತ್ತಿರ ಆಗುವಂಥ ಕೆಲಸ ಆಗಬೇಕಾಗಿದೆ. ವಿದ್ಯುತ್ ನಮ್ಮ ಪ್ರತಿ ದಿನ ಬಳಕೆಯ ವಸ್ತು. ವಿದ್ಯುತ್ ಇಲ್ಲದೆ ನಮ್ಮದು ಏನು ನಡೆಯುವುದೇ ಇಲ್ಲ. ಆದ್ದರಿಂದ ಜನರಿಗೆ ಕರೆಂಟ್ ಹೋದರೆ ಅವರು ಸಹಿಸು ಸಹಿಸುವಂಥ ಪರಿಸ್ಥಿತಿ ಇಲ್ಲ. ಅಗತ್ಯ ಯಾವಾಗಲೂ ಕರೆಂಟ್ ಬೇಕಾಗ್ತದೆ. ಹೆಚ್ಚಿನ ಗುಣಮಟ್ಟದ ಹೆಚ್ಚು ಸಮಯ ವಿದ್ಯುತ್ ಸಿಗುವಂಥ ವ್ಯವಸ್ಥೆ ಆಗಬೇಕು ಮತ್ತು ಜನಸ್ನೇಹಿ ಸ್ನೇಹಿ ಕಂಪನಿ ಆಗಬೇಕು. ಸ್ವಲ್ಪ ಜನರಿಗೆ ಮತ್ತು ಮಂಡಳಿಗೆ ಹೆಚ್ಚು ಕನೆಕ್ಷನ್ಸ್ ಇರುವಂಥದ್ದು, ಅಂದರೆ ಸಂಪರ್ಕ ಇರಬೇಕಾಗಿದೆ. ಅಂತ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಬೇಕಾಗಿದೆ. ಮತ್ತು ಮೇಂಟೆನೆನ್ಸ್ ಎಲ್ಲ ಇದೆ. ಮೇಂಟೆನೆನ್ಸ್ ಬಗ್ಗೆ ಸ್ವಲ್ಪ ಹೆಚ್ಚು ಕನೆ ಇದು ಕೊಡಬೇಕು. ಯಾಕೆಂತ ಹೇಳಿದರೆ ಈ ಮಳೆಗಾಲದಲ್ಲಿ ವೈರ್ ಕಟ್ಟಾಗಿ ಬೀಳುವಂಥದ್ದು, ಮಾನವ ಹಾನಿಯಾಗುವಂಥದ್ದು, ಜಾನುವಾರು ಹಾನಿಯಾಗುವಂಥದ್ದು, ಇಂಥದ್ದೆಲ್ಲ ಇದೆ. ಅದರಿಂದ ಮೇಂಟೆನೆನ್ಸನ್ನು ಒಳ್ಳೆ ಒಳ್ಳೆ ರೀತಿಯಲ್ಲಿ ಮಾಡಿದ ಮೇಂಟೆನೆನ್ಸ್ ಅಂದರೆ ನಮಗೀಗ ದೊಡ್ಡ ಸಮಸ್ಯೆಯಲ್ಲಿ ಪವರ್ ಮ್ಯಾನ್ಗಳದ್ದು. ಪವರ್ ಮ್ಯಾನ್ಗಳು ನಮ್ಮ ಹತ್ರ ತುಂಬ ಶಾರ್ಟೇಜ್ ಇದೆ ಈಗ. ಇದೊಂದು ಸಮಸ್ಯೆ ಇದೆ. ಅದಕ್ಕೋಸ್ಕರ ನಾವು ಸರ್ಕಾರದ ಮುಖಾಂತರ ಏನಾದರೂ ಕಾನೂನು ಮಾಡಿ ಜಿಲ್ಲೆಯವರಿಗೆ ಅಪ್ಲಿಕೇಶನ್ ಆ ಲಿಮಿಟನ್ನು ಜಿಲ್ಲೆಗೆ ಸೀಮಿತಗೊಳಿಸಿದರೆ ಅಥವಾ ಮೆಸ್ಕಾಂ ವಿಭಾಗಕ್ಕೆ ಸೀಮಿತಗೊಳಿಸಿದರೆ ಏನಾದರೂ ಅದರಿಂದ ನಮಗೆ ಪ್ರಯೋಜನ ಆಗಬೇಕು ಆಗ್ಬೋದಾ ಅನ್ನುವಂಥ ಒಂದು ಚಿಂತನೆಯಲ್ಲಿ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನೋಡಬೇಕು. ಸಾರ್ವಜನಿಕ ಸುರಕ್ಷತೆ, ಕೆಲವು ಲೋಪಗಳು, ಫೈಲ್ಯೂರ್ಸು, ಟ್ರಾನ್ಸ್ಫಾರ್ಮರ್, ವಿದ್ಯುತ್ ಕಂಬಗಳದ್ದೆಲ್ಲ ವ್ಯವಸ್ಥೆ ಆಗಬೇಕು. ಮತ್ತು ಸ್ವಲ್ಪ ಜನರಿಗೆ ಅವೇರ್ನೆಸ್ ಬರುವಾಗೆ, ಅದು ಈಗಲೂ ಕಾನೂನು ಇದೆ, ಶಾಲೆ ಕಾಲೇಜುಗಳಲ್ಲಿ, ಗ್ರಾಮ ಸಭೆಗಳಲ್ಲಿ ಎಲ್ಲ ಜನರಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ಟು ಅದರ ಬಗ್ಗೆ ಅರಿವು ಕೊಡುವಂಥದ್ದು, ಆ ಕೆಲಸ ಎಲ್ಲ ಮುಂದಿನ ದಿನಗಳಲ್ಲಿ ಮಾಡಿ ಸ್ವಲ್ಪ ಸಂಪರ್ಕ ಬೆಳೆಸಿಕೊಂಡು ಒಂದು ಜನಸ್ನೇಹಿ ಮಂಡಳಿನಾಗಿ ಮಾಡುವಂಥ ವ್ಯವಸ್ಥೆ ಇದೆ.